Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ತುರ್ತು ಸಂಪುಟ ಸಭೆ ಕರೆದ ಸಿಎಂ, ಕೇಂದ್ರದ ವಿಬಿಜಿ ರಾಮ್ಜಿ ಕಾಯ್ದೆ ಕುರಿತು ಚರ್ಚೆ. 2 ದಿನ ವಿಶೇಷ ಅಧಿವೇಶನದ ಬಗ್ಗೆಯೂ ಮಾತುಕತೆ. ಲಕ್ಕುಂಡಿ ನಿಧಿ 300 ವರ್ಷಗಳ ಹಳೆಯದ್ದು. ಒಡವೆಗಳು ವಿಜಯನಗರ ಸಾಮ್ರಾಜ್ಯ ಚಾಳುಕ್ಯರ ಕಾಲಕ್ಕೆ ಸೇರಿದ್ದು. ಪುರಾತತ್ವ ಇಲಾಖೆ ಪ್ರಾಥಮಿಕ ವರದಿ. ನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬದ ಸಂಭ್ರಮ, ಮಾರ್ಕೆಟ್ಗಳಲ್ಲಿ ಖರೀದಿಗೆ ಮುಗಿಬಿದ್ದ ಜನ. ಸಂಜೆ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನ. ಇಂದು ಲಾಲ್ಬಾಗ್ ಫ್ಲವರ್ ಶೋಗೆ ಚಾಲನೆ. ಜನವರಿ 26ರವರೆಗೆ ನಡೆಯಲಿರುವ ಫಲಪುಷ್ಪ ಪ್ರದರ್ಶನ. ತೇಜಸ್ವಿ ವಿಸ್ಮಯ ಪರಿಕಲ್ಪನೆಯಲ್ಲಿ ಅನಾವರಣ. ಭಾರತದ ಗಡಿನುಸುಳಿದ ಪಾಕ್ ಡ್ರೋನ್, ಭಾರತೀಯ ಸೇನಾಪಡೆಯಿಂದ ಗುಂಡಿನ ದಾಳಿ. ಎಲ್ಒಸಿ ಬಳಿ 6 ಭಯೋತ್ಪಾದಕ ಗ್ಯಾಂಗ್ ಆಕ್ಟಿವ್.